ಹಾಗೆ ಸ್ವಲ್ಪ back to prasannadhanush YouTube channel. Guys, Bigg Boss ಇನ್ನೇನು ಕ್ಷಣಗಣನೆ, ಇನ್ನು ಸ್ವಲ್ಪ ದಿನಗಳಷ್ಟೇ ಬಾಕಿ ಉಳ್ಕೊಂಡಿರೋದು. ಸೊ ಈಗ ಆಲ್ರೆಡಿ ನೀವು ಗೊತ್ತಿರೋ ಹಾಗೆ ಪ್ರೆಸ್ ಮೀಟ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಪ್ರೆಸ್ ಮೀಟಲ್ಲಿ ಸುದೀಪ್ ಸರ್ ಈ ಒಂದು ಸೀಸನ್ ಸೇರಿಕೊಂಡು ಇನ್ನು ನಾಲ್ಕು ಸೀಸನ್ಗಳು ಅವರೇ ಹೋಸ್ಟ್ ಮಾಡ್ತೀನಿ ಅಂತ ಅವರೇ ಅವ್ರ ಬಾಯಾರ ಹೇಳಿದ್ದಾರೆ. ಸೊ ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಬನ್ನಿ, ಫಸ್ಟ್ ಪ್ರೋಮೋ ಬಿಗ್ ಬಾಸ್ ಯಾವಾಗ ಬರ್ಬೋದು, ಆ್ಯಂಡ್ ಈ ಸಲ ಕಂಟೆಸ್ಟೆಂಟ್ಗಳು ಹದಿನೆಂಟು ಜನ ಇರ್ತಾರೆ, ಇಲ್ಲ ಇನ್ನೂ ಜಾಸ್ತಿ ಆಗ್ತಾರಾ, ಆ್ಯಂಡ್ ಈ ಒಂದು ಸೀಸನಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಡಿ ಅಂತ ಹೇಳ್ತಾ ಬನ್ನಿ, ಈಗ ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ನೋಡ್ಕೊಳ್ಳೋಣ.
ಸೊ ಗೈಸ್, ಮೊದಲನೇದಾಗಿ ಸುದೀಪ್ ಸರ್ ಹೇಳಿರೋ ಹಾಗೆ ನಾಲ್ಕು ಸೀಸನ್ನು ಅವರೇ ಕಂಟಿನ್ಯೂಸ್ ಆಗಿ ಲೈಕ್ ಹೋಸ್ಟ್ನ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ಪೋಸ್ಟ್ ಮಾಡ್ತಾರೆ.
ಎರಡನೇದೇನಪ್ಪ ಅಂತಂದರೆ, ಈ ಒಂದು ಫಸ್ಟು ಪ್ರೋಮೋ ವಿಡಿಯೋ ಯಾವಾಗ ಬರ್ಬೋದಪ್ಪ ಅಂತಂದರೆ ಒಂದಷ್ಟು ಕಾತುಗಳು ಕಾಯಬೇಕಾಗುತ್ತೆ. ಯಾಕಂತಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಸುದೀಪ್ ಸರ್ ಬಾಯಲ್ಲೇ ಬಂದಿದ್ದೇನಂತಂದರೆ, ನಾನು ಸ್ವಲ್ಪ ಶೂಟಿಂಗ್ ಕಂಪ್ಲೀಟ್ ಮಾಡೋದ್ರಿಂದ ನಾನೊಂದು ಮೂರಿಂದ ನಾಲ್ಕು ವಾರ ಪೋಸ್ಟ್ಪೋನ್ ಮಾಡಿದ್ದೀನಿ ಅಂತ ಒಂದು ಹಿಂಟ್ನ ಕೊಟ್ಟರು. I mean ಅಂದರೆ ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತ್ ಅಷ್ಟಲ್ಲೇ ಸ್ಟಾರ್ಟ್ ಆಗಬೇಕಾಗಿತ್ತು. ಆ್ಯಕ್ಚುಲಿ ಆಗಸ್ಟ್ ಫಸ್ಟ್ ವೀಕಲ್ಲೇ ಸ್ಟಾರ್ಟ್ ಆಗಬೇಕಾಗಿತ್ತು.
ಹ್ಞೂ ಹೌದು,
ಬಟ್ ಅವರೇ ಪೋಸ್ಟ್ಪೋನ್ ಮಾಡಿರೋದ್ರಿಂದ ಈಗ ಎಲ್ಲಿಗೆ ಪೋ ಎಲ್ಲಿಗೆ ಹೋಗುತ್ತಪ್ಪ ಅಂತಂದರೆ ಈಗ ಒಂದು ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಆ್ಯಂಡ್
ಅಂದರೆ ಬಿಗ್ ಬಾಸ್ ಬಂದು ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಪ್ರೋಮೋ ಎಕ್ಸ್ಪೆಕ್ಟೇಷನ್ನು ಆಗಸ್ಟ್ ಅಂದರೆ ಟ್ವೆಂಟಿಯತ್ ಮೇಲೇ ಬರುತ್ತೆ ಅಂತ ಒಂದು ಅಪ್ಡೇಟ್ ಬರ್ತಾಯಿದೆ.
ಫಸ್ಟ್ ಪ್ರೋಮೋ ಫಸ್ಟ್ ಪ್ರೋಮೋ ಆ ಒಂದು ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಆ ಒಂದು ಗ್ಯಾಪಲ್ಲಿ ಬರುತ್ತೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ಆ ಪ್ರೋಮೋ ಬಂದ ತಕ್ಷಣ ಇನ್ನೊಂದು ಪ್ರೋಮೋ ಕೂಡ ಬರುತ್ತೆ. ಆ ಪ್ರೋಮೋ ಆಗಿದ ತಕ್ಷಣ ಕೆಲವು ಇನ್ನೊಂದು ನಾಲ್ಕೈದು ಒಂದು ವಾರ ಅಂತ ಅಂದ್ಕೊಳ್ಳಿ, ಆ ಒಂದು ಗ್ಯಾಪಲ್ಲಿ ಸೆಪ್ಟೆಂಬರ್ ಮೂರು ನಾಲ್ಕು ಆ ಒಂದು ದಿನದಲ್ಲಿ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಹೈ ಪಾಸಿಬಿಲಿಟೀಸ್ ಇದೆ. ಆ್ಯಂಡ್ ಲಾಸ್ಟ್ ಇಯರ್ ಕೂಡ ಯೂಶಲಿ ಸೆಪ್ಟೆಂಬರ್ ಟ್ವೆಂಟಿ ಸೆವೆನಿಂದ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಆ್ಯಂಡ್ ಅಕ್ಟೋಬರ್ ನವಂಬರ್ ಡಿಸೆಂಬರ್ವರೆಗೂ ಕೂಡ ನಡೀತು. Actually three and half three months ಏನೋ ಸಮಥಿಂಗ್ ಫುಲ್ಲು ನಡೀತು. Actually one twenty something days ನಡೀತು.
one twenty something days.
ಸೊ ಆ್ಯಂಡ್ ಜನವರಿವರೆಗೂ ಕೂಡ ಹೋಯಿತು. ನ್ಯೂ ಇಯರ್ ಕೂಡ ಅಲ್ಲೇ ಸೆಲೆಬ್ರೇಟ್ ಮಾಡಿದ್ದು ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆ್ಯಂಡ್ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಬಿಗ್ ಬಾಸ್ ಈ ಸತಿ ಏನು ಡಿಫ್ರೆಂಟ್ ಕಾನ್ಸೆಪ್ಟನ್ನು ತೊಗೊಂಡು ಬರ್ತಾರೆ ಆ್ಯಂಡ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ತುಂಬ ಜನದಲ್ಲಿ ಒಂದಷ್ಟು ಡೌಟ್ಗಳಿತ್ತಿತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು ಗೈಸ್. ಆ್ಯಂಡ್ ಮೊದಲನೇದಾಗಿ ಏನಪ್ಪ ಅಂತಂದರೆ ಈ ಒಂದು ಥೀಮ್ನ ಕಾನ್ಸೆಪ್ಟ್ನ ನಿನ್ನೆ ಆ್ಯಕ್ಚುಲಿ ಒಂದು ಕ್ವಶನ್ಸ್ ರೈಸ್ ಆಗುತ್ತೆ ಒಂದು ಪ್ರೆಸ್ ಮೀಟಲ್ಲಿ. ಸೊ ಲಾಸ್ಟ್ ಇಯರು ನಿಮಗೆ ಹೆಲ್ ಆರ್ ಹೆವೆನ್ ಅದು ನಿಮಗೆ ಕ್ಲಿಕ್ ಆಗಿಲ್ಲ ಅಂತ ಹೇಳಿದಾಗ ಅದು ಕ್ಲಿಕ್ ಆಗಿದ್ದೆಲ್ಲ ನಾವೇ ತೆಗೆದಿದ್ದು ಅಂತ ಒಂದು ಸ್ವಲ್ಪ ಜಾರ್ಕೊಂಡ್ಬಿಟ್ರು.
ಹ್ಞೂ
ಬಟ್ ಆ ಥರ ಹೇಳಬಾರ್ದು, ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಆಚೆಗಡೆ ಏನಿತ್ತು ಅಂತಂದ್ರೆ ಅದನ್ನು ತೋರಿಸ್ಕೊಳ್ಬೇಕಾಗಿತ್ತು. ಸೊ ಯಾಕೆ ಡೆಸ್ಟ್ರಾಯ್ ಮಾಡಬೇಕು ಒಂದ್ಸತಿ ಕ್ರಿಯೇಟ್ ಮಾಡಿಬಿಟ್ಟು ಅದು ಸುಮ್ಮ ಸುಮ್ಮನೆ ಡೆಸ್ಟ್ರಾಯ್ ಮಾಡೋಕ್ಕೆ ರೀಸನ್ ಇರಲ್ಲ. ಅದೊಂದಷ್ಟು ಆಚೆಗಡೆ ತಕರಾರುಗಳಾಯಿತು, ಹೆಣ್ಮಕ್ಳಿಗೆ ಶೌಚಾಲಯ ಸಿಗ್ತಾ ಇಲ್ಲ, ಅದೊಂಥರ ಜೈಲ್ ಥರ ಆಗೋಯ್ತು, ಗಂಡು ಮಕ್ಳು ಹೆಣ್ಮಕ್ಳೆಲ್ಲ ಒಂದೇ ಥರ ಇಟ್ಟಿದ್ದೀರಾ ಅದು ಇದು ಅಂತೆಲ್ಲ ಒಂದು ಕಾನ್ಸೆಪ್ಟ್ ಮಾಡಿದಾಗ ಸೊ ಆ ಒಂದು ಬಿಗ್ ಬಾಸ್ ಅವರು ನೋಟಿಸ್ ಬರುತ್ತೆ. ಆ ಒಂದು ನೋಟಿಸ್ಗೆ ಬೇರೆ ಆಪ್ಷನ್ ಇಲ್ಲದೆ ಅವ್ರು ಏನು ಮಾಡ್ತಾರೆ, ಅವ್ರನ್ನ ಆಚೆ ತೆಗೆದ್ಬಿಟ್ಟು ಇನ್ಮೇಲೆ ಎಲ್ ಆ್ಯಂಡ್ ಹೆವೆನ್ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಡೆಸ್ಟ್ರಾಯ್ ಮಾಡ್ತಾರೆ. ಆ ಡೆಸ್ಟ್ರಾಯ್
ಆ್ಯಕ್ಚುಲಿ ಈ ಒಂದು ಕ್ವಶನ್ ಕೂಡ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಬಂತು. ಸೊ ಅದನ್ನು ಹಂಗೆ ಹೈಡ್ ಮಾಡಿಬಿಟ್ರು, ಅಂದರೆ ನೋಟಿಸು ಲೀಗಲ್ ಇದೆಲ್ಲ ಹೇಳಲಿಲ್ಲ. ಸೊ ಜಸ್ಟ್ ಅಂದರೆ ನಾವೇ ಕ್ಲೋಸ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅಲ್ಲಿ ತೇಲಿಸ್ಬಿಟ್ರು ಅಲ್ಲಿ.
ನಾವೇ ತೆಗಿಬೇಕು ಇದೊಂದು ಹೇಳಿದ ತಕ್ಷಣನೇ ಆವಾಗ ಒಂದು ನೀಟಾಗಿ ಆನ್ಸರ್ ಮಾಡ್ಬೇಕು. ಸಿ ಆನೆಸ್ಟ್ ಆಗಿರ್ಬೇಕು ಯಾವತ್ತೇ ಆಗಲಿ. ಸೊ ಇಲ್ಲ ಆಚೆ ಅದು ಬಂತು ನನಗೆ ಗೊತ್ತಾಯಿತು, ಈ ಸತಿ ಆ ಮಿಸ್ಟೇಕ್ನ ನಾವು ಮಾಡಲ್ಲ, ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಚೆನ್ನಾಗಿರ್ತಿತ್ತೇನೋ.
ಹ್ಞೂ
ಆ್ಯಂಡ್ ಯೂಶಲಿ ಏನಾಗ್ತದೆ ಅಂತಂದರೆ ಈಗ ಒಂದು hell and heaven concept actually beautiful ಆಗಿತ್ತು.
ಬಟ್ ಎಲ್ಲ ಒಂದು ಸ್ವಲ್ಪ ನನಗೆ ಅನ್ಸಿದ್ದು ಏನಂತಂದರೆ ಟೀಮ್ ಅಪ್ ಮಾಡಿಬಿಟ್ಟು ಒಂಥರ ಈಗ ಟಾಸ್ಕ್ ಕೊಟ್ಟು ಮಾಡ್ತಾಯಿದ್ರೆ ಸಖತ್ತಾಗಿರ್ತಿತ್ತು. ಬಟ್ ಒಂದು ಮೂರು ವಾರ ನಾಲ್ಕು ವಾರ ಆಗ್ತಾ ಇದ್ದಂಗೆನೇ ಅದು ಬೇರೆ ಥರನೇ ಆಯಾಮ ಪಡ್ಕೊಳ್ತು. ಅದಾದಮೇಲೆ ಲಾಯರ್ ಜಗದೀಶ್ ಅವ್ರದ್ದು ಒಂದಷ್ಟು ಮಜಾ ಇತ್ತು. ಅದಾದಮೇಲೆ ಅವರು ಕೂಡ ಆಚೆ ಹೋಗ್ತಾರೆ, ರಂಜಿತ್ ಅವ್ರು ಜಗಳ ಆಡ್ಕೊಂಡು. ಅದಾದಮೇಲೆ ಎಲ್ಲೋ ಒಂದು ಕಡೆ ಇನ್ನೂ ಪೀಕ್ ಬರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಅದಾದಮೇಲೆ ಯಾರು ಕೂಡ ಆ ಒಂದು ಕಂಟೆಸ್ಟೆಂಟಲ್ಲಿ ಲಿಸ್ಟಲ್ಲಿದ್ದಂಥ ಅಷ್ಟು ವ್ಯಕ್ತಿಗಳು ಕೂಡ ನಮ್ಮನ್ನು ಕನೆಕ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ರು. ಆ್ಯಂಡ್ ಲಾಸ್ಟ್ ಲಾಸ್ಟಲ್ಲಿ ಆದರೂ, ಬಟ್ ಅದಾದಕ್ಕೂ ಮುಂಚೆ ಏನು ಅಷ್ಟೊಂದು ಇದಿಲ್ಲ. ಸೊ ಜೊತೆಗೆ ಚೈತ್ರ ಕುಂದಾಪುರ ಅವರ ಒಂದು ಆ ಕಿರ್ಚಾಟದ ಮಧ್ಯದಲ್ಲಿ ಎಲ್ಲರೂ ಕೂಡ ಕಳೆದು ಹೋಗ್ಬಿಟ್ಟಿರ್ತಾರೆ. ಒಂದೊಂದು ಮಜಾ ಇತ್ತು. ಲಾಸ್ಟ್ ಇಯರ್ ಬಿಗ್ ಬಾಸ್ ಮಜಾ ಇಲ್ಲ ಅಂತ ಹೇಳ್ತಾರೆ, ಬಟ್ ಸೀಸನ್ ಹತ್ತಿತ್ತು ಗೊತ್ತಾ, ಅದಂತೂ ಇನ್ನೂ ಡಿಫ್ರೆಂಟ್ ಮಜಾ ಕೊಡ್ತಾರೆ. ಈ ಸೀಸನ್ನು ನಾವು ಬೇರೆ ಥರನೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ತಾ ಇದ್ದೀವಿ. ಒಂದಷ್ಟು ಕಾಮಿಡಿಗಳಿರಬೇಕು, ಒಂದಷ್ಟು ಜಗಳ ಇರಬೇಕು. ಆ್ಯಕ್ಚುಲಿ ಜಗಳ ಇಲ್ಲ ಅಂದ್ರೆ ನಾವು ನೋಡೋಕ್ಕೆ ಆಗಲ್ಲ. ಆ ಥರ ಯಾರೋ ಒಬ್ಬರನ್ನ ಯುನೀಕ್ ಕಾನ್ಸೆಪ್ಟ್ನ ತೊಗೊಂಬಂದಿಡಬೇಕು. ಬಟ್ ಕಾಮಿಡಿ ಮಾಡೋ ಟೈಮಲ್ಲಿ ಜಗಳ ಆಡೋಕೆ ಹೋಗ್ಬಾರ್ದು, ಬೇಗ ಬೇಗ ಸುಮ್ಮ ಸುಮ್ಮನೆ ಬೇಜಾರು ಮಾಡ್ಕೊಳ್ಬಾರ್ದು. ಈಗ ಹೆಂಗೆ ಕುರಿ ಪ್ರತಾಪ್ ಅವರೆಲ್ಲ ಎಷ್ಟು ನೀಟಾಗಿ ಕಾಮಿಡಿ ಮಾಡ್ತಾಯಿದ್ರು, ಮಂಜು ಪಾವಗಡ ಅವ್ರು ಹೆಂಗೆ ಕಾಮಿಡಿ ಮಾಡ್ಕೊಂಡೆ ಆ್ಯಕ್ಚುಲಿ ಅವರು ಒಂದು ಗೆದ್ದಿದ್ದಾರೆ ಮಂಜು ಪಾವಗಡ ಅವರು ಅಂತಂದರೆ ಲೆಕ್ಕ ಹಾಕಿ, ಅಂದರೆ ಆ ಥರ ಕ್ಯಾರೆಕ್ಟರ್ ಆ ಥರ ಇತ್ತು ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಈ ಸತಿ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ತಾ ಇರೋದು ಒಂದಷ್ಟು ಜನಗಳು ಬರ್ಬೋದು.
ಎಸ್.
ಆಲ್ರೆಡಿ ನಾವು ಲಿಸ್ಟ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀವಿ.
ಆ್ಯಂಡ್ ಈ ಸಲ ಇನ್ನೊಂದು ಬರ್ತಾರ ಅಪ್ಡೇಟ್ಗಳು ಏನಂತಂದರೆ, ಸೊ ಪ್ರತಿ ಸೀಸನ್ ನಿಮ್ಗೆ ಗೊತ್ತಿರೋ ಹಾಗೆ ಹದಿನೆಂಟು ಕಂಟೆಸ್ಟೆಂಟ್ಗಳನ್ನ ಕರೆಸ್ತಾ ಇದ್ರು. ಸೊ ಈ ಒಂದು ಸೀಸನಲ್ಲಿ ಜಾಸ್ತಿ ಕರೆಸ್ಬೋದು, ಅಂದರೆ ಇಪ್ಪತ್ತೈದರ ತನಕ ಹೋಗ್ಬೋದು ಕಂಟೆಸ್ಟೆಂಟ್ಗಳು ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಸೊ ಒಟ್ಟಿನಲ್ಲಿ ಗೈಸ್ ಆ್ಯಕ್ಚುಲಿ ಕಂಟೆಸ್ಟೆಂಟ್ಗಳ ಲಿಸ್ಟ್ಗಳು ಜಾಸ್ತಿ ಆಗ್ತದ್ರೆ ಮೇ ಬಿ ದಿನಗಳು ಕೂಡ ಜಾಸ್ತಿ ಆಗುತ್ತೆ.
ಹ್ಞೂ
ಆ್ಯಂಡ್ ಇಲ್ಲಾಂದರೆ ಡಬಲ್ ಎಲಿಮಿನೇಷನ್ ಕೂಡ ಇಟ್ಟು ಕೂಡ ಇನ್ ಕೇಸ್ ಏನಾದರೂ ಕ್ಲಿಕ್ ಆಗಿಲ್ಲ ಬಿಗ್ ಬಾಸ್ ಅಂದರೆ ಡಬಲ್ ಡಬಲ್ ಎಲಿಮಿನೇಷನ್ ಇಟ್ಬಿಡ್ತಾರೆ.
ಅದೇ ಬೇಗ ಬೇಗ ತೆಗಿತಾ ಇರ್ತಾರೆ.
ಇದೊಂದು ತಲೆಯಲ್ಲಿ ಇಡಬೇಕು. ಬಟ್ ಇನ್ನೊಂದು ಏನಪ್ಪ ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಲೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಇಬ್ಬರು ಬರ್ತಾರೆ. ಯಾರು ಈ ಸತಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ತಾರೆ ಆ್ಯಂಡ್ ಯಾರು ಈ ಸತಿ ಕಂಟೆಸ್ಟೆಂಟ್ಗಳು ಬರ್ತಾರೆ, ಈಗ ತುಂಬ ಕುತೂಹಲ ಇದೆ.
ಹ್ಞೂ
ಆ್ಯಂಡ್ ಬಿಗ್ ಬಾಸ್ ನಮ್ಗೆ ಗೊತ್ತಿರೋ ಹಾಗೆ ಒಂದು ಸಮಾಧಾನ ಏನಪ್ಪ ಅಂದರೆ ಸುದೀಪ್ ಸರನೇ ಹೋಸ್ಟ್ ಮಾಡ್ತಿರೋದ್ರಿಂದ ಒಂದಷ್ಟು ಖುಷಿ ಇದೆ.
ಹೌದು,
ಇಲ್ಲಪ್ಪ ಅವರೇ ಬಂದರು, ಯಾಕಂದರೆ ಅವ್ರನ್ನ ಬಿಟ್ಟು ನಾವು ಬೇರೆ ಯಾರಾದರೂ ನೋಡ್ತೀವಿ ಅಂತಂದರೆ ಸ್ವಲ್ಪ ನಮಗೆ ಇರ್ಸು ಮುರ್ಸಾಗುತ್ತೆ, ಆ ಜಾಗದಲ್ಲಿ ನಾವು ತುಂಬಕ್ಕೂ ಕೂಡ ಆಗಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಸೊ ಸುದೀಪ್ ಸರ್ ವಾಪಸ್ ಬಂದಿರೋದು ಮೂರು ಸೀಸನ್ ಕೂಡ ಅವರೇ ಕಂಟಿನ್ಯೂ ಮಾಡ್ತಾ ಇರೋದು. ಆ್ಯಂಡ್ ಗೊತ್ತಿರೋ ಹಾಗೆ ಆಗಸ್ಟಲ್ಲಿ ಮಿಡ್ಡಲ್ಲಿ ಒಂದು ಪ್ರೊಮೋ ಬರುತ್ತೆ, ಅದಾದಮೇಲೆ ನೆಕ್ಸ್ಟು ಸೆಪ್ಟೆಂಬರ್ ಫಸ್ಟ್ ವೀಕಿಂದನೇ ಕೂಡ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ಅಪ್ಡೇಟ್ಗಳು ಕೂಡ ಬರ್ತಾ ಇದೆ. ಸೊ ಗೈಸ್ ಇನ್ನೂ ಜಾಸ್ತಿ ಅಪ್ಡೇಟ್ಗಳು ಬೇಕು ಬಿಗ್ ಬಾಸ್ ರಿಲೇಟೆಡ್ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ತೆಲುಗು ಬಿಗ್ ಬಾಸ್ ಕೂಡ ಸೆಪ್ಟೆಂಬರ್ ಸ್ಟಾರ್ಟ್ ಆಗ್ತದೆ. ಈಗ ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದೇನಪ್ಪ ಅಂತಂದರೆ
ಕಾಮನ್ ಮ್ಯಾನು ಈ ಒಂದು ಬಿಗ್ ಬಾಸ್ ಕನ್ನಡಕ್ಕೆ ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಅಂದರೆ ಜನಸಾಮಾನ್ಯರು, ನಾವು ನೀವು ಎಲ್ಲ ಕೂಡ ಈ ಬಿಗ್ ಬಾಸ್ ಹನ್ನೆರಡಕ್ಕೆ ಹೋಗ್ಬೋದು. ಸೊ ಬಂದರೆ ಖುಷಿನೇ.
ಅಂದರೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಕ್ವಶನ್ ಕೂಡ ಪ್ರೆಸ್ ಮೀಟಲ್ಲಿ ರೈಸ್ ಆಯಿತು, ಅದನ್ನು ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. And Telugu Bigg Boss already common man ಬರ್ಬೋದು ಅಂತ ಕೂಡ ಒಂದು ಲಿಂಕ್ನ ಕಳಿಸಿ ಆ ಲಿಂಕಲ್ಲಿ ನಿಮ್ಮ ವೀಡಿಯೋನ ಹಾಕಿ ನೀವು ಯಾಕೆ ಬಿಗ್ ಬಾಸ್ಗೆ ಬರಬೇಕು ಅಂತ ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳಿದಾಗ ನೀವು ಅದಕ್ಕೆ ವೀಡಿಯೋ ಮುಖಾಂತರ ಆನ್ಸರ್ ಮಾಡಿ ಆ ನೀವೇನಾದ್ರು ಅಪ್ಲೋಡ್ ಮಾಡ್ತು ಅಂದರೆ ಆ ಲಿಂಕಲ್ಲಿ ಅವ್ರು ನಮ್ಮ ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ ಅಂದರೆ ವೆಬ್ಸೈಟ್ ಒಂದು ನೇಮ್ ಕೊಟ್ಟಿದ್ದಾರೆ, ವೆಬ್ಸೈಟ್ ನಿಮ್ಗೆ ಡಿಸ್ಪ್ಲೇನಲ್ಲಿ ಆಗ್ತಾ ಇದೆ ನೋಡಿ. ಆ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ರಿಜಿಸ್ಟರ್ ಆಗಿ ನಿಮ್ಮ ಒಂದು ವೀಡಿಯೋನ ಎರಡರಿಂದ ಮೂರು ನಿಮಿಷ ವೀಡಿಯೋನ ಲೈಕ್ ಆ ಒಂದು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ರೆ ಸೊ ತೆಲುಗು ಬಿಗ್ ಬಾಸ್ಗೆ ಕೂಡ ನೀವು ಹೋಗ್ಬೋದು ಸೀಸನ್ ನೈನ್ಗೆ.
ಎಸ್. ಸೊ ಒಟ್ಟಿನಲ್ಲಿ ಗೈಸ್ ಈಗ ಒಂದು ಆಪರ್ಚುನಿಟಿ ತೆಲುಗು ಅವ್ರಿಗೆ ಸಿಕ್ಕೈತೆ, ಈ ಕನ್ನಡದವ್ರಿಗೂ ಕೂಡ ಸಿಗಬೇಕು ಅಂತ ನಾವು ಆದಷ್ಟು ಕೇಳ್ಕೊಳ್ಳೋಣ, ಅವ್ನು ನೋಡೋಣ, ಅವ್ರಿಗೂ ಒಂದು ಸ್ವಲ್ಪ ಅನಿಸ್ಬೇಕು.
ಹ್ಞೂ
ಯಾಕಂದರೆ ನಾವು ಅವರು ಬಿ ತೆಲುಗು ಬಿಗ್ ಬಾಸ್ ಅವ್ರು ಏನಂತ ಹೇಳಿದಂದರೆ ನೀವು ಕೊಟ್ಟಂಥ ಪ್ರೀತಿಗೆ ನಾವು ನಿಮ್ಮದು ರಿಟರ್ನ್ ಗಿಫ್ಟ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ನಾವು ಇನ್ನೂ ಜಾಸ್ತಿ ಆ್ಯಕ್ಚುಲಿ ಕರ್ನಾಟಕದಲ್ಲೇ ಹೆವಿ ಬಿಗ್ ಬಾಸ್ ಜಾಸ್ತಿ ನೋಡೋರು, ಹಿಂದಿ ಕಂಪೇರ್ ಮಾಡಿದ್ರೆ ತೆಲುಗು ಕಂಪೇರ್ ಮಾಡಿಕೊಂಡ್ರೆ.
ಹೌದು.
ಹಿಂದಿ ಲ್ಯಾಂಗ್ವೇಜ್ ಯಾಕೆ ಅಂತಂದರೆ ಅದು ಹಿಂದಿ ಲ್ಯಾಂಗ್ವೇಜ್ ಜಾಸ್ತಿ ರಾಜ್ಯದಲ್ಲಿ ಮಾತಾಡೋದ್ರಿಂದ ಅವ್ರಿಗೆ ಹಿಂದಿ ಅರ್ಥ ಆಗಿರೋದ್ರಿಂದ ನಾವು ವ್ಯೂವರ್ಶಿಪ್ ಜಾಸ್ತಿ ಇರುತ್ತೆ.
ಲಾರ್ಜ್ ಇದೆ.
ಬಟ್ ಕರ್ನಾಟಕ ನಿಮ್ಗೆ ಹಂಗಲ್ಲ, ಕರ್ನಾಟಕದಲ್ಲಿ ಮನೆ ಮನೆಯೂ ಕೂಡ ಪ್ರತಿ ಶನಿವಾರ ಭಾನುವಾರ ಅಂತ ಹೆವಿ ನೋಡೇ ನೋಡ್ತಾರೆ ಸುದೀಪ್ ಸರ್ಗೋಸ್ಕರನಾದ್ರೂ.
ಹೌದು
ಮಂಡೇ ಟು ಫ್ರೈಡೇ ಕೆಲವರು ಮಿಸ್ ಸ್ಕಿಪ್ ಮಾಡ್ತಾರೆ, ಬಟ್ ಕೆಲವರು ಏನಂತಂದರೆ ನಮ್ಮ ರಿವ್ಯೂಸಲ್ಲೂ ಕೂಡ ನೋಡಿಕೊಂಡು ಲೈಕ್ ಎಂಜಾಯ್ ಮಾಡ್ತಾರೆ, ಚೆನ್ನಾಗಿತ್ತು ಬ್ರೋ, ನಾನು ಒನ್ ಅವರ್ ಎರಡು ಅವರ್ ಶೋ ನೋಡೋಕ್ಕಾಗಲ್ಲ, ನಿಮ್ಮ ರಿವ್ಯೂ ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡ್ವಿ ಅಂತ ಅಂತಾರೆ. ಆ್ಯಂಡ್ ಇನ್ನು ಶನಿವಾರ ಭಾನುವಾರ ಬಂತು ಅಂತಂದರೆ ಸುದೀಪ್ ಸರ್ಗೋಸ್ಕರನೇ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಗುರು, ಅದಕ್ಕೋಸ್ಕರನೇ ನೋಡ್ತಾರೆ.
ಹೌದು
ಇನ್ನು ಮಜಾ ಇರುತ್ತೆ ಶನಿವಾರ ಭಾನುವಾರ ಕಿಚನ ಪಂಚಾಯಿತಿ ಆಗಿರ್ಬೋದು ಆ್ಯಂಡ್ ಸೂಪರ್ ಸಂಡೇ ಸುದೀಪ್ ಆಗಿರ್ಬೋದು, ಎಲ್ಲ ಸಖತ್ತಾಗಿರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಸೂಪರ್ ಸಂಡೇ ಸುದೀಪ.
ಒಟ್ಟಿನಲ್ಲಿ ಗೈಸ್ ಈ ಒಂದು ಬಿಗ್ ಬಾಸು ಒಂದಷ್ಟು ಹನ್ನೆರಡು ಏನು ಬರ್ತಾ ಇದೆ ಗ್ರ್ಯಾಂಡಾಗಿ ನಡೀಲಿ ಆ್ಯಂಡ್ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು ಬರಲಿ, ನಾವು ಹೇಳಿದ ರೀತಿಯೇ ಒಂದಷ್ಟು ಯುನೀಕ್ ಕಾನ್ಸೆಪ್ಟ್ಗಳನ್ನ ತೊಗೊಂಡು ಬರಲಿ ಅಂತ ಕೂಡ ಒಂದು ಆಸೆ ಇದೆ.
ಒಟ್ಟಿನಲ್ಲಿ ಗೈಸ್, ನೀವು ಈ ಒಂದು ಸೀಸನ್ ಹನ್ನೆರಡರ ಒಂದು ಬಿಗ್ ಬಾಸ್ ಜರ್ನಿಲಿ ನಮ್ಮ ಜೊತೆ ನೀವು ಕೂಡ ಇರ್ತೀರಾ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಗೈಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.